ಕೊಡಿ ಕೊಡಿ, ಅದು ಕೊಡಿ. ಹಾಂ, ಮಾಡಿ, FIR ಮಾಡಿಸಿ ಬೇಗ.
ಹಣ ಕೊಡ್ತಿದ್ದಕ್ಕೆ ಮನೆಗೆ ಬೀಗ ಹಾಕಿ ಕಿರುಕುಳ, ಪೊಲೀಸ್ ಠಾಣೆ ಮೊರೆ ಹೋದ ದಂಪತಿ. ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫಿನಾನ್ಸ್ ಮತ್ತು ಬ್ಯಾಂಕ್ಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿಕೊಂಡಿರುವ ಉದಾಹರಣೆಗಳಿವೆ ಮತ್ತು ಅದಕ್ಕೆ ಸರ್ಕಾರದಿಂದ ಪೊಲೀಸ್ ಇಲಾಖೆಗೆ ಸಾರ್ವಜನಿಕರಿಗೆ ಭಯ ಪಡದಂತೆ ಮಾರ್ಗದರ್ಶನ ನೀಡುವಂತೆ ಸೂಚನೆ ನೀಡಿದೆ. ಆದರೆ ಇಲ್ಲಿ ಒಂದು ವಿಚಿತ್ರ ಘಟನೆಯೇ ನಡೆದಿದೆ. ಸಾಲ ಪಡೆದುಕೊಂಡ ಹಣಕ್ಕೆ 3 ಪಟ್ಟು ಬಡ್ಡಿ ಕಟ್ಟಿದ್ರೂ ಮನೆಗೆ ಬೀಗ ಜಡಿದ ಘಟನೆ ನಡೆದಿದೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಇಲ್ಲಿ ಹೀಗೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಸುರಿಸುತ್ತಾ ನಿಂತಿರುವ ದಂಪತಿ ಹೆಸರು ವರಲಕ್ಷ್ಮಿ ಮತ್ತು ಸುನಿಲ್. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದವರು. ಹಣಕಾಸು ಸಮಸ್ಯೆ ಇದ್ದ ಕಾರಣ ಒಂದು ವರ್ಷದ ಹಿಂದೆ ಪಕ್ಕದ ಮನೆಯ ನವೀನ್ ಎಂಬಾತನ ಬಳಿ 40,000 ಹಣ ಪಡೆದುಕೊಂಡ್ರು. ಅದರಂತೆ ವರಲಕ್ಷ್ಮಿ ಮತ್ತು ಸುನಿಲ್ ಕೂಲಿ ಕೆಲಸ ಮಾಡಿಕೊಂಡು ಬಂದ ಹಣದಲ್ಲಿ ಸಾಲ ಹಣವನ್ನು ಪಾವತಿಸುತ್ತಿದ್ರು. ಆದರೆ ದಿನೇ ದಿನೇ ಕಳೆಯುತ್ತಿದ್ದಂತೆ ಆಗಿದ್ದೇ ಬೇರೆ. 40,000ಕ್ಕೆ 80,000 ಬಡ್ಡಿ ಕಟ್ಟಿದ್ರೂ ಸಹ ಇನ್ನೂ 1.5 ಲಕ್ಷ ಹಣ ಕೊಡು ಎಂದು ಕಿರುಕುಳ ಕೊಟ್ಟು ಭಾನುವಾರ ಮನೆಯಲ್ಲಿ ಒಂಟಿಯಾಗಿ ಇದ್ದ ವರಲಕ್ಷ್ಮಿ ಮನೆಗೆ ಬೀಗ ಹಾಕಿದ ನವೀನ್. ನಂತರ ವರಲಕ್ಷ್ಮಿ ತನ್ನ ಗಂಡ ಸುನಿಲ್ಗೆ ತಿಳಿಸಿದ ನಂತರ ಮಧ್ಯಾಹ್ನ 2 ಗಂಟೆಗೆ ಅಕ್ಕಪಕ್ಕದವರು ಬೀಗ ತೆಗೆದಿದ್ದಾರೆ. ಈ ವೇಳೆ ಮಾತನಾಡಿದ ವರಲಕ್ಷ್ಮಿರವರು, ನಾವು ಸಾಲ ಪಡೆದುಕೊಂಡು ಇರೋದು ನಿಜ, ಅದರಂತೆ 3 ಪಟ್ಟು ಹೆಚ್ಚು ಹಣ ಕಟ್ಟಿದ್ದೇವೆ. ಎಲ್ಲವೂ ಫೋನ್ಪೇ ಮುಖಾಂತರ ಮಾಡಿರುವ ಸಾಕ್ಷಿಗಳಿವೆ. ಆದರೂ ಸಹ ನನ್ನ ಗಂಡ ಕೆಲಸದ ನಿಮಿತ್ತ 4 ದಿನಗಳ ಕಾಲ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನಮ್ಮ ಮನೆಯ ಬಳಿ ನವೀನ್, ಪ್ರದೀಪ್, ಪದ್ಮಮ್ಮ ಎಂಬುವವರು ಬಂದು ಅವಾಚ್ಯ ಶಬ್ದಗಳಿಂದ ಬೈದು ಅತ್ಯಾಚಾರ ಮಾಡಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ. ನನಗೆ, ನನ್ನ ಗಂಡ ಮತ್ತು ಮಕ್ಕಳಿಗೆ ಏನಾದರೂ ಆದರೆ ಅದಕ್ಕೆ ಇವರೇ ಕಾರಣ ಎಂದು ತನ್ನ ಅಳಲು ತೋಡಿಕೊಂಡಿದ್ದಾರೆ. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಮ್ಮೂರ ಹೆಸರು ಕುರುಟಳ್ಳಿ. ನೆನ್ನೆಲ್ಲ ಮನೆ ಬಂದು ಕಾಸು ಯಾಕೆ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದರು. ಬಂದ್ಬಿಟ್ಟಿದ್ದು ಬೀಗ ಹಾಕಿ ಆಚೆ ತಳ್ಳಿ ಎರಡು ಮೂರು ಏಟು ಹಾಕಿದ್ರು. ಹಾಕಿದ್ದಾದ್ಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ಮನೆ ಬೀಗ ತೆಗೆದ್ರು. ಹಂಗೇನೆ ಗಲಾಟೆ ಎಲ್ಲ ಮಾಡ್ಕೊಂಡು ಕೂತುಗಳು ಹಾಕ್ಕೊಂಡು ಬೈಕೊಂಡು ಅಂಥ ಮುಂಡೆ ಇಂಥ ಮುಂಡೆ ಅಂತ ಎಲ್ಲ ಅಂದರು. ಮಾಜಿಗೆ ಮುಂಡೆ ಏನೇನೋ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿದರು. ಮತ್ತೆ ಸ್ವಲ್ಪ ಹೊತ್ತು ಹಂಗೆ ಬಸ್ಕೊಂಡೇ ಇದ್ದರು. ನಲ್ಲಿ ಪೈಪು ಎಲ್ಲ ಒಡೆದಾಕಿದ್ರು ಮನೆ ಮುಂದೆ. ಮನೆ ಮುಂದೆ ನಲ್ಲಿ ಪೈಪ್ ಎಲ್ಲ ಒಡೆದಾಕಿದ್ರು. ಚಪ್ರ ಹಾಕ್ಕೊಂಡಿದ್ವಿ, ಅದು ಸ್ವಲ್ಪ ಕಿತ್ತಾಕಿದ್ರು ಮರಗಳು ಎಲ್ಲನೂ.
ಕಿತ್ತಾಕೊಂಬಿಟ್ಟು ಮತ್ತೆ ಹಂಗೆ ಸ್ವಲ್ಪ ಹೊತ್ತು ಇದ್ಕೊಂಡು ನಮ್ಮ ಯಜಮಾನ್ ಇರಲಿಲ್ಲ. 4 ದಿನ ಆಗಿತ್ತು, 3 ದಿನ ಆಗಿತ್ತು ಹೋಗಿ. ಆವತ್ತು ರಾತ್ರಿ ಗಲಾಟೆ ಆಗಿದ್ದು, ರಾತ್ರಿ 11 ಗಂಟೆಗೆ ಬಂದ್ನು. ಆವಾಗ ಏನೂ ಮಾತಾಡಿಲ್ಲ. ಆವಾಗ ಸ್ವಲ್ಪ ಹೊತ್ತು ಏನ ಹಿಂಗೆಲ್ಲ ಮಾಡ್ತೀರಿ, ನಮ್ಗೆ ನಾವು ಕೊಟ್ಟಿಲ್ಲ ದುಡ್ಡು, ಹಂಗೆ ಹಿಂಗೆ ಅಂತ ಬೈಸ್ಕೊಂಡಿದ್ರು ಆಚೆನೆ. ಹಂಗೆ ಸ್ವಲ್ಪ ಹೊತ್ತು ಆಚೆ ನಿಂತ್ಕೊಂಡಿದ್ರು. ಆಮೇಲೆ ಒಳಗೆ ಹೊರಟೋದ್ರು ನಾವು. ಅವರು ಅಲ್ಲೇ ಇದ್ರು, ಬೈಕಂತಾನೆ ಇದ್ರು. ಆಮೇಲೆ ನಾವು ಒಳಗೆ ಹೊರಟೋದ್ವಿ. ನವೀನು.
ನವೀನು.
ಯಾವೂರು?
ನಮ್ಮೂರೇ, ನಮ್ಮ ಮನೆ ಪಕ್ಕದಾಗೆ ಇರೋದು ಅವರು.
ಎಷ್ಟು ತಗೊಂಡಿದ್ರಿ?
40,000.
ಕೊಡ್ತಾ ಇದ್ರಿ?
ಅವಾಗ ಅವಾಗ ಬಡ್ಡಿ ಕೊಡ್ತಾ ಇದ್ರಿ. ಹಿಂಗೆ ಸ್ವಲ್ಪ ಬಾಧಿಗೆ ಜಾಸ್ತಿ ಆಗೋಯ್ತು. ಮತ್ತೆ ಒಂದು 3 ತಿಂಗಳು 2 ತಿಂಗಳಿಂದ ಬಡ್ಡಿ ಕಟ್ಟೋದು ನಿಂತೋಯ್ತು. ಆಗ ಅದು ಕಟ್ಟಿಲ್ಲ ಅಂತ ಅಂದ್ಬಿಟ್ಟು ಜಗಳಕ್ಕೆ ಬಂದಿದ್ದು. ಕೊಡ್ತೀರಿ ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೊಡ್ತೀರ ಅಂತ ಅಂದ್ರು ನಮ್ಮ ಮಾತ ಕೇಳಿಲ್ಲ ಅವರು. ವಾರ ವಾರ ತಲೆ ತಿಂತಾ ಇದ್ರು. ವಾರಕ್ಕೆ 2 ಸರಿ 3 ಸರಿ ನೆಮ್ಮದಿನೇ ಇಲ್ದಿರೋ ಮಾಡ್ತಾ ಇದ್ರು ಅವರು. ಎಷ್ಟು ಕೇಳಿದ್ರು ಕೇಳ್ತಾ ಇಲ್ಲ ಅವರು.
ಈಗ ಇನ್ನೊಂದು ಪಾಯಿಂಟ್ ಹೇಳಿ ಅಲ್ಲಿ.
ಆದ್ರೂ ಅವರೇನೆ ಕಾರಣ. ಈಗ
ನೀವು ಹಣ ಏನೋ ಕಂಪ್ಲೇಂಟ್ ಕೊಟ್ಟರೆ ನಿಮ್ಗೆ ಸಾಯಿಸ್ಬಿಡ್ತೀನಿ, ರೋಡಲ್ಲಿ ಮಲಗಿಸ್ಬಿಡ್ತೀನಿ. ರಾತ್ರಿ ಆಗಿರೋದು ಈ ಚರ್ಚೆ. ನಾವು ಮನೇಲಿದ್ದರೆ ಅವ್ರು ಪೊಲೀಸರು ಎಷ್ಟು ದಿನ ನಿಮ್ಗೆ ವೆಯ್ಟ್ ಮಾಡಲ್ಲ, ಅವರು ಕಾವಲಿರಲ್ಲ, ಅವರು ನಮ್ಮ ಹೊಡೆದು ಬಿಡ್ತೀವಿ, ಆಮೇಲೆ ಪೊಲೀಸರು ಬರ್ತಾರೆ, ಆ ಥರ ಈ ಥರ.
ಕಾವಲಿರ್ತಾರೆ ಅಂತ ಹೇಳ್ತಾರೆ.
ಮನೆಗೆ ನುಗ್ಗಿ ನೀನು ಇರಲ್ಲ, ನೀನು ನೈಟ್ ನೈಟ್ ಇರಲ್ಲ, ಮನೆಗೆ ಬಂದು ನಿಮ್ಮ ಹೆಂಡ್ತಿನ ಇಟ್ಕೊತೀನಿ, ರೇಪ್ ಮಾಡಿಬಿಡ್ತೀನಿ, ಆ ಥರ ಈ ಥರ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವತ್ತಾಗಿದೆ ಇದು?
ಸರ್ ನಿನ್ನೆ ಎಲ್ಲ ಮೊನ್ನೆನೇ ಸರ್ ಆಗಿದೆ. ನಾನು ಇರಲಿಲ್ಲ, ನಾನು ಹೋಗಿ 2 ದಿನ ಆಗಿದೆ. ನಾನು ಮೊನ್ನೆ ಸಾಯಂಕಾಲ ರಾತ್ರಿ 11 ಗಂಟೆಗೆ ಬಂದೆ. ನಾನು ಇರಲಿಲ್ಲ, ಮನೆಯಲ್ಲೇ ಇರಲಿಲ್ಲ ನಾನು.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನೀಲ್ ಅಂತ.
ಇದನ್ನೆಲ್ಲ ಮಾತಾಡಿ.
ಪದ್ಮಮ್ಮ, ಪ್ರದೀನ್ ಇವರು. ನಿಮ್ಮ ಹೆಂಡ್ತಿನ ಈ ಥರ ಮಾಡ್ತೀನಿ, ನೀನು ಇರಲ್ಲ, ನೀನು ನೈಟ್ ಡ್ರಾಮಾಗೆ ಹೊರ್ಟೋಗ್ತೀಯಾ, ಆಮೇಲೆ ಬಾಗಿಲು ಬಾಗಿಲು ಹೊಡೆದಾಕ್ತೀನಿ, ಮನೆಗೆ JCB ತಗೊಂಡು ಲೆವೆಲ್ ಮಾಡಿಬಿಡ್ತೀನಿ, ಬೆಂಕಿಗೆ ಬಿಡ್ತೀನಿ ಅಂತೆಲ್ಲ ಭಯ ಇಕ್ತಾರಕ್ಕೋಸ್ಕರ ನಾವು ಪೊಲೀಸರ ಹತ್ರ ಬಂದಿದ್ದೀವಿ.
ರಕ್ಷಣೆಗೆ ಪೊಲೀಸ್ ಪ್ರಾಣ ಬೆದರಿಕೆ ಇದೆ ನನಗೆ.
ರಕ್ಷಣೆ ಹತ್ರ ಪೊಲೀಸ್ ಅವ್ರ ನಮ್ಮ ಹೆಂಡ್ತಿಗೆ ರಕ್ಷಣೆ ಬೇಕು.
ನನ್ನ.
ಅವರಿಂದರೆ ನಮ್ಗೇನಾದ್ರು ತೊಂದರೆ ಆದರೆ ಅವರೇ ಹೊಣೆ, ನಮ್ಗೆ ರಕ್ಷಣೆ ಕೊಡಬೇಕು, ಇಲ್ಲಾಂದರೆ ನಾವೇನಾದರೂ ಅದಾಗ್ಬಿಡ್ತೀವಿ.
ಇಲ್ಲ, ಈಗ ಮನೆಗೆ ಬೀಗ ಎಲ್ಲ ಹಾಕಿದ್ರು ಅಂತೇಳಿ ಹೇಳಿದ್ರಲ್ಲ, ಅದೇ.
ಹೌದು, ನಾವಿರಲಿಲ್ಲ. ನಮ್ಮ ಮಿಸ್ಸಸ್ ಒಬ್ಬರು, ಮಕ್ಕಳು ಮೂವರು ಹೆಣ್ಮಕ್ಳಿದ್ರು.
ಏನು ಯಾವುದು?
ಮನೆಗೆ ಬಂದು ಬೀಗ ಹಾಕ್ಬಿಟ್ಟು ನಮ್ಮ ಮಿಸ್ಸಸ್ನ ಹೊಡೆದ್ಬಿಟ್ಟು ಆಚೆ ಹಾಕ್ಬಿಟ್ಟು ಮತ್ತೆ ಬಂದು ಯಾವಾಗ 2 ಗಂಟೆ ಮೇಲೆ ಬೀಗ ತೆಗೆದಿದ್ದಾರೆ.
ಹತ್ತಿ ಬಿಡೋಣ. ನಿಮ್ದು ಆಯ್ತಾ ಅಲ್ಲಿ?
ರಾತ್ರಿನ?
ಆಯ್ತು, ಮಧ್ಯಾಹ್ನ ಮೇಲೆ, ನಿನ್ನೆ ಎಲ್ಲ ಮೊನ್ನೆ ಸರ್.
ಯಾವತ್ತು ಇದು ಆಗಿದ್ದು?
ಭಾನುವಾರ ಸರ್.
ನಾವು ಹಸು ತಗೊಂಡ್ರೆ 40,000, 40,000ಕ್ಕೆ 72,000 ಫೋನ್ಪೇ ಮಾಡಿದ್ದೀವಿ, ಕ್ಯಾಶ್ ಕೊಟ್ಟಿದ್ದೀವಿ. ಈಗ 1.5 ಲಕ್ಷ ಹೇಳ್ತಾ ಇದ್ದಾರೆ. 1.5 ಲಕ್ಷ ಕೊಟ್ಟಿಲ್ಲ ಅಂದರೆ ನಿಮ್ಮ ಊರಲ್ಲಿ ನಿಲ್ಲಿಸಲ್ಲ, ಮನೆ ಹೊಡೆದಾಕ್ತೀನಿ, ಆ ಥರ ಈ ಥರ ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್.
ನೀವು
70,000 ಮಾಡಿದ್ದೀನಿ, ಕ್ಯಾಶ್ ಕೊಟ್ಟಿದ್ದೀನಿ, ಎರಡೂ ಮಾಡಿದ್ದೀನಿ ಸರ್.
ಇವಾಗ ಕಂಪ್ಲೇಂಟ್ ಕೊಟ್ಟ.
ಹೌದು, ಕೊಟ್ಟಿದ್ದೀನಿ.